ಬನ್ನಿ ವೀಕ್ಷಕರೇ, ಗಿಣ್ಣದ ಹಾಲಿನ ಪಾಯಸ ಹೇಗೆ ಮಾಡೋದು ನೋಡೋಣ ಬನ್ನಿ. ಗಿಣ್ಣದ ಹಾಲಿನ ಪಾಯಸ ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ. ಏನೇನು ಸಾಮಾನು ಬೇಕು ನೋಡೋಣ. ನಾನು ಬೆಲ್ಲ ತೊಗೊಂಡಿದ್ದೀನಿ, ಆಮೇಲೆ ಅವಲಕ್ಕಿ ಮತ್ತು ಏಲಕ್ಕಿ, ಆಮೇಲೆ ಕೊಬ್ಬರಿ ತುರಿ, ಆಮೇಲೆ ಗಿಣ್ಣದ ಹಾಲು. ಇದಿಷ್ಟೇ ಸಾಮಾನು ಬೇಕು ನೋಡಿ. ನಾನು ಫಸ್ಟಿಗೆ ಒಂದು ಪಾತ್ರೆನ ಬಿಸಿ ಇಟ್ಕೊಂಡು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಗ್ಲಾಸಷ್ಟು, ಒಂದು ಒಂದೂವರೆ ಗ್ಲಾಸಷ್ಟು ಹಾಲು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ, ಚೆನ್ನಾಗಿ ಕುದಿಸ್ಬೇಕು ಹಾಲು. ಫಸ್ಟಿಗೆ ಚೆನ್ನಾಗಿ ಅದು ಕುದಿಬೇಕು. ಫುಲ್ ನಾವು ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ವರೆಗೂ ಕುದಿಸ್ಬೇಕು. ಕುದ್ದಿದ ಮೇಲೆ ಈ ಥರ ಆಗುತ್ತೆ. ಅದು ಒಂದು ಸ್ವಲ್ಪ ಒಡಿತಾ ಬರುತ್ತೆ, ನಿಮಗೆ ಗೊತ್ತೇ ಆಗುತ್ತೆ ಆ ಕನ್ಸಿಸ್ಟೆನ್ಸಿ. ಈ ಥರ ಆಗಬೇಕು ನೋಡಿ ಆ ಕನ್ಸಿಸ್ಟೆನ್ಸಿ. ನಂತರ ಇದಕ್ಕೆ ಏನು ಮಾಡಬೇಕು ಅಂದರೆ ನಾವು ಬೆಲ್ಲನ ಸೇರಿಸಬೇಕು. ನಾನು ಬೆಲ್ಲನ ಸೇರಿಸ್ಬಿಟ್ಟೆ, ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಬೆಲ್ಲ ಸೇರಿಸಿದೆ ನಾನು. ಬೆಲ್ಲ ಸೇರಿಸಿ ನಂತರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದೊಂದು ಇಂಗ್ರೀಡಿಯೆಂಟ್ ಹಾಕಿದ ಮೇಲೂ ಒಂದು ಐದೈದು ನಿಮಿಷ ನಾವು ವೇಟ್ ಮಾಡಬೇಕು. ಚೆನ್ನಾಗಿ ಕುದಿಬೇಕು. ನೋಡಿ, ಕುದೀತಾ ಇದೆ. ನಂತರ ಇದಕ್ಕೆ ಇವಾಗ ಈ ಈ ಲೆವೆಲಿಗೆ ಬರಬೇಕು ನೋಡಿ. ಇಷ್ಟು ಈ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ನಾನು ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ ಇಷ್ಟು ಟೇಸ್ಟ್ ಆಗುತ್ತೆ ನೋಡಿ ವೀಕ್ಷಕರೇ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ಇದಕ್ಕೆ ಇವಾಗ ನಾವು ಕೊಬ್ಬರಿ ಪೌಡ್ರನ್ನ ಹಾಕ್ಕೊಳ್ಳೋಣ. ಕೊಬ್ಬರಿ ಪೌಡ್ರನ್ನ ಹಾಕಿ ಅದೊಂದು ಬೇರೆಯೇ ಫ್ಲೇವರ್ ಕೊಡುತ್ತೆ ಅದಕ್ಕೆ. ನಂತರ ಎಲ್ಲ ಇಂಗ್ರೀಡಿಯೆಂಟ್ನು ಹಾಕಿದ್ದಾದಮೇಲೆ ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅವಲಕ್ಕಿ ಅದರಲ್ಲಿ ಮೆತ್ತಗಾಗತ್ತೆ. ಕುದೀತಾ ಇರೋ ಹಾಲಲ್ವ, ಹಾಗಾಗಿ ಮೆತ್ತಗಾಗ್ಬಿಡುತ್ತೆ. ನೀರೆಲ್ಲ ಸ್ವಲ್ಪ ಇದಾಗುತ್ತೆ, ನೀರೆಲ್ಲ ಆವಿ ಆಗುತ್ತೆ, ಕಡಿಮೆ ಆಗುತ್ತೆ. ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಇದಾಗುತ್ತೆ. ಈ ಥರ ಆಗ್ತಾ ಬರುತ್ತೆ ನೋಡಿ. ಕುದೀತು, ಇವಾಗ ಆಲ್ಮೋಸ್ಟ್ ರೆಡಿ ಆಯಿತು. ನಾನೊಂದು ಚೂರೇ ಚೂರು ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಫೈನಲ್ಲಾಗಿ ಮತ್ತೊಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ತೀನಿ.
ಹ್ಮ್. ಹ್ಮ್.
ರೆಡಿ ಆಯ್ತು ನೋಡಿ ನಮ್ಮ ಗಿಣ್ಣದ ಹಾಲಿನ ಪಾಯಸ. ನೀವು ಕಲಾಕನ್ನು ಇವು ಮಾರ್ಕೆಟಿಂದ ತರ್ತೀವಲ್ಲ ಆ ಸ್ವೀಟ್, ಆ ಈ ಸ್ವೀಟ್ ಮುಂದೆ ಅದು ಯಾವುದು ಏನೂ ಇಲ್ಲ ನೋಡಿ ವೀಕ್ಷಕರೇ. ಒಂದು ಸರ್ತಿ ತಿಂದುಬಿಟ್ಟು ಮನೆಯಲ್ಲಿ ನಿಮ್ಗೆ ಯಾರಾದರೂ ಗಿಣ್ಣದ ಹಾಲು ಕೊಟ್ಟರೆ ಈ ಥರ ಮಾಡಿ ರುಚಿ ನೋಡಿ, ಈ ಹೇಗಾಯಿತು ಏನಿಲ್ಲ ಅನ್ನೋದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. Thank you.